ಸೊ ಸರ್ ನನಗೆ ನೆಗೆಟಿವ್ ಥಾಟ್ಸ್ ಬರಲ್ಲ ಸರ್, ಫುಲ್ ಆಕ್ಟಿವ್ ಇರ್ತೀನಿ ಸರ್ ಅಂತ. ನೀ ಏನ್ ಮಾಡ್ತಿ ಸರ್? ನಾ ಒಂದ್ ಚಾರ್ಟ್ ಹಾಕೊಂಡ್ಬಿಟ್ಟಿನಿ, ಪದೇ ಪದೇ ನಾನ್ ನೋಡ್ತೀನಿ, ನಾನ್ ಸಾಧಕ, ನಾನ್ ಪೊಲೀಸ್, ನೋಡ್ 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 ನನ್ಗೆ ಅದು ಒಂಥರ ಏನು ಪರ್ಫೆಕ್ಟ್ ಆಗ್ಬಿಟ್ಟಿನಿ. ಎಲ್ಲರೂ ಹೇಳ್ತಾರೆ ಏನು ನೀನ್ ಫುಲ್ ಖುಷಿ ಖುಷಿಯಿಂದ ಇರ್ತೀಯಲ್ಲ ಅಂತ. ಸೊ ಸರ್ ಅದೇ ನೀವು ಊಟ ಮಾಡೋದು ಅದೇ, ನಾನು ಊಟ ಮಾಡೋದು ಅದೇ, ಬಟ್ ಅವ್ನ್ ಅವ್ನ್ ಹೇಳಿದ್ದು ಇದ್ ಮಾತು. ಓಕೆ, ಸೊ ಅದಾದ್ಮೇಲೆ ಇನ್ನೊಂದ್ ಹೇಳಿದ್ದೇನಂದ್ರೆ ಮಗ್ಗಿ, ಡೈಲಿ ಮಗ್ಗಿ, ಬೆಳಗ್ಗೆ ಒಂದ್ಸರಿ ಸಾಯಂಕಾಲ ಒಂದ್ಸರಿ ಮಗ್ಗಿ ಬರ್ತದೆ ಸರ್. ನಂಗ್ ನಾಚಿಕೆ ಆಗ್ತಿತ್ತು ಸರ್, ನಂಗ್ ಮಗ್ಗಿ ಬರ್ತಿರ್ಲಿಲ್ಲ ಅಂತ. ಈಗ ಮಗ್ಗಿ ಬರೀತಿದ್ದೀನಿ ಸರ್, ನನ್ಗೆ ತುಂಬಾನೇ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂತ ಆ ಹುಡುಗ ಹೇಳಿದಕ್ ನಾ ಹೇಳ್ತಾ ಇದೀನಿ, ಮಗ್ಗಿ ಬರೀರಿ, ಡೈಲಿ ಮಗ್ಗಿ ಬರೀರಿ, ಪರ್ಫೆಕ್ಟ್ ಆಗ್ತೀರಾ, ಆಯ್ತಾ? ಸೊ ಬೆಳಗ್ಗೆ ಎದ್ದ ತಕ್ಷಣ ನಿಮ್ ಬಗ್ಗೆ ಬಿಲ್ಡಪ್ ಎವ್ರಿ ಟೈಮ್ ನಿಮ್ ಬಗ್ಗೆ ನೀವು ಹೊಗಳ್ಕೊಳೋದು, ನಾನ್ ಸಾಧಕ, ನಾನ್ ಸಾಧಕ, ನಾನ್ ಸಾಧಕ ಅಂತ ಹೇಳಿ. ಇಪ್ಪತ್ತೊಂದ್ ದಿನ ಅವನ್ ಅಂದ, ಇಪ್ಪತ್ತೊಂದ್ ಸಾಧಕ ನಾನ್ ಸಾಧಕ ಅಂತ ಹೇಳಿ ಇಪ್ಪತ್ತೊಂದ್ ದಿನ ಅವನ್ ಅಂದ, ಇಪ್ಪತ್ತೊಂದ್ ಸರ್ ನಂಗೆ ಇಪ್ಪತ್ಮೂರ್ ಇಪ್ಪತ್ನಾಲ್ಕು ದಿನ ಆದ್ಮೇಲೆ ಅದ್ರ ರಿಸಲ್ಟ್ ಗೊತ್ತಾಗಕ್ ಸ್ಟಾರ್ಟ್ ಆಯ್ತು ಸರ್ ಅಂತ. ಓಕೆ, ಸೊ ನೀವು ಯಾರೇನನ್ಲಿ ನೀನ್ ಅಯೋಗ್ಯ ಅಂದ್ರುನು ನೀವ್ ಹೇಳ್ಬೇಕು, ನಾನಂತೂ ನನ್ ಜಾಬ್ ಆಲ್ರೆಡಿ ಆಗೇ ಆಗಿದೆ ಅಂತಂದ್ರೆ ಬೆಸ್ಟ್, ಮಾಡೇ ಮಾಡ್ತೀನಿ ಅಂತ. ಓಕೆನಾ? ಸರಿ, ಮಗ್ಗಿ ಮತ್ತೆ ನಿಮ್ ಬಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಒಂದು ನಿಮ್ ಬಗ್ಗೆ ಪಾಸಿಟಿವ್ ಹಾಕ್ರಿ. ನೀವು ನೀವು ಪೊಲೀಸ್ ಆಗ್ಬೇಕು ಆಲ್ರೆಡಿ ಆಗಿದ್ರಿ, ಇಪ್ಪತ್ತೊಂದ್ ದಿನ ಮನ್ಸಿಗೆ ಸುಳ್ಳು ಹೇಳೋದು, ಅದಾದ್ಮೇಲೆ ಅದು ನಂಬಕ್ ಸ್ಟಾರ್ಟ್ ಮಾಡ್ಬಿಡುತ್ತೆ, ಅದ್ರ ತರ ನಿಮ್ಗೆ ಆಕ್ಟ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ನೆಗೆಟಿವ್ ಥಾಟ್ಸ್ ಕಂಪ್ಲೀಟ್ಲಿ ಹೋಗುತ್ತೆ. ನಿಮ್ಗೆ ನೆಗೆಟಿವ್ ಥಾಟ್ಸ್ ಬರುತ್ತೆ ಅಂದ್ರೆ ಅದ್ರ ಅರ್ಥ ನಿಮ್ಮ ಮೈಂಡ್ ನಿಮ್ಮನ್ನ ಕಂಟ್ರೋಲ್ ಮಾಡ್ತಾ ಇದೆ. ನೀವು ನಿಮ್ಮ ಮೈಂಡ್ ಕಂಟ್ರೋಲ್ ಮಾಡ್ಬೇಕಂದ್ರೆ ಇಪ್ಪತ್ತೊಂದ್ ದಿನ ಬರೀರಿ. ಓಕೆ, ಅದಾದ್ಮೇಲೆ ಮಗ್ಗಿ ಕಂಪಲ್ಸರಿ, ಇಪ್ಪತ್ತರ ತನಕ ಮಗ್ಗಿ ಕಂಪಲ್ಸರಿ ಬರ್ದ್ ಹಾಕ್ಬೇಕು. ಓಕೆನಾ? ಓಕೆ, ಬೆಳಗ್ಗೆ ಐದ್ ಗಂಟೆಯಿಂದ ಆರು ಗಂಟೆ ಒಳಗ್ ಬೇಕಾದ್ರೆ ಹಾಕಿ. ನನ್ಗೆ ಶೇಕಡವಾರು ಲೆಕ್ಕ ಬರ್ತಿರ್ಲಿಲ್ಲ, ಆದ್ರೆ ಇವಾಗ ಇಪ್ಪತ್ತು ತಗೊಂಡಿದ್ದೀನಿ. Very good. <laughs> Okay okay, ದೇವರು ನಿಮಗೆ ಚೆನ್ನಾಗಿ ಎಷ್ಟು ಖುಷಿ ಆಗುತ್ತೆ ನಿಮ್ ಕ್ಲಾಸ್ ಕೇಳ್ತಾ ಇದ್ರೆ. ಓಕೆ, ಈಗ ಶಾಣ್ಯರ ಅಂತೀರಲ್ಲ? ನಾನು ಏಯ್ಟೀನ್ ತಗೊಂಡಿದ್ದೀನಿ. Okay, very good. ನಿಮ್ ಕ್ಲಾಸಿಂದ ಮೆಂಟಾಲಿಟಿ ಫುಲ್ ಈಸಿ ಆಗಿದೆ. ಓಕೆ, ನಾಳೆ ಇನ್ನಷ್ಟು ಪ್ರಶ್ನೆಗಳನ್ನ ನೋಡೋಣ, ಆಯ್ತಾ? ಪರ್ಸನಾಲಿಟಿ ಬೆಟರ್ ಹೇಗ್ ಮಾಡೋದು? ಪರ್ಸನಾಲಿಟಿ ಅಂದ್ರೆ ಏನು? ಬಾಡಿನ ಏನು ಮೆಂಟಲಿನ? ಇವತ್ ನಾನು first time out of out. Very good. ನೂರ್ ವರ್ಷ ಹಂಗ ನೂರ್ ವರ್ಷ ಬಾಳೆ ಬದುಕ್ಬೇಕಂದ್ರೆ ನಿಮ್ಮ ಮಕ್ಳಿಗೂ ನಿಮ್ಮ ಮೊಮ್ಮಕ್ಳಿಗೂ ನಾನೇ ಹೇಳ್ತೇನೆ. ಕ್ಲಾಸ್ ಕೇಳ್ತಾ ಇದ್ದೆ, ಟೈಮ್ ಹೋಗೋದೇ ಗೊತ್ತಾಗ್ಲಿಲ್ಲ. ಹಂಗಾದ್ರೆ ಫುಲ್ ರೊಚ್ಚಿಗೆ ಎದ್ದಿದ್ದೀರಲ್ಲ. ಓಕೆ, ಪಾಪ ಊಟ ಮಾಡಿಲ್ಲ ಅನ್ಸುತ್ತೆ, ಆ ಊಟ ಮಾಡ್ಬಿಡಿ.
ಇನ್ನು ಇಲ್ಲ ರೀ, ಮಾಡ್ಬೇಕು. ಹಿರೇಕೆರೂರ್ ಯಾವ ಊರು? ನಂದು ಹಿರೇಕೆರೂರೆ, ಪ್ರಾಪರ್ ಹಿರೇಕೆರೂರೆ. ಓಕೆ, ಸರಿ ಸರಿ, thank you ರೀ. Bye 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 bye, take care. Five M I G five M ಅಂತ ಸರ್ಚ್ ಮಾಡಿ. ಓಕೆ ಸರಿ, thank you ರೀ. ಬಾಯ್ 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 ಬಾಯ್.